Guruji, ಸಾಮಾನ್ಯವಾಗಿ ಏನು ನಮಗೆ ದೇವ್ರ ಪೂಜೆ ಮಾಡೋದು ಬರಲ್ವಾ, ಸೊ ಇವ್ರೇನು ಹೊಸದಾಗಿ ಹೇಳ್ಕೊಡ್ಬೇಕಾ ಅಂತ ಅನ್ಕೊಳ್ಳೋರು ಇರ್ತಾರೆ. ಬಟ್ ದೇವರ ಪೂಜೆ ಅದು ಒಂದು ಚಿಕ್ಕ ವಿಗ್ರಹಕ್ಕಿರಬಹುದು ಅಥವಾ ಫೋಟೋಗಿರಬಹುದು ಅಥವಾ ಆಡಂಬರ ಪೂಜೆಗಿರಬಹುದು, ಒಂದಷ್ಟು ವಿಧಿವಿಧಾನಗಳು ಪಾಲಿಸಲೇಬೇಕು ಅನ್ನೋದಂಥದ್ದು ಇದ್ದೇ ಇದೆ. ಸೊ ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಒಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ಪೂಜೆ ಯಾವ ರೀತಿ ಮಾಡಬೇಕು, ಶುರು ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಿ.
ಗುರುಭ್ಯೋ ನಮಃ. ಪೂಜಾ ವಿಧಾನಗಳಿಂದ, ಹಲವು ಪೂಜಾ ವಿಧಾನಗಳಿಂದ ದೈವ ಹಾಗೂ ದೈವಿ ಕೃಪೆಯನ್ನು ಹೇಗೆ ತನ್ನದಾಗಿಸಿಕೊಳ್ಳಬೇಕು, ಭಗವಂತನನ್ನು ಹೇಗೆ ಹೋಲಿಸಿಕೊಳ್ಳಬೇಕು, ನಾವೂ ಕೂಡ ಭಗವಂತನ ಒಂದು ಅಂಶ, ಅಹಂ ಬ್ರಹ್ಮಾಸ್ಮಿ ಅನ್ನುವನ್ನ ಪದಕ್ಕೆ ಅಂದರೆ ನಮ್ಮಲ್ಲಿ ಪ್ರತಿಯೊಂದು ಇರುವಂತಹ ಒಂದು ಹವಗುಣಗಳನ್ನು ಹೇಗೆ ಕಳ್ಕೋಬೇಕು ಮತ್ತು ತನ್ನನ್ನು ತಾನು ಜ್ಞಾನೋದಯವಾಗಿ ಭಗವಂತನ ಅಣುವಾಗಿ ಹೇಗೆ ಸಮರ್ಪಿಸಿಕೊಳ್ಳಬೇಕು ಅನ್ನುವುದರ ಬಗ್ಗೆ ಪ್ರತಿನಿತ್ಯ ನಮ್ಮನ್ನು ನಾವು ಶುಚಿಪಡಿಸಿಕೊಳ್ಳುವಂಥದ್ದು, ತನ್ನನ್ನು ತಾನು ಅರಿತುಕೊಳ್ಳುವಂಥದ್ದು, ತನ್ನನ್ನು ತಾನು ತೋರ್ಪಡಿಕೆಗಳಿಗೋಸ್ಕರ ಹೇಗೆ ಏನೇನು ಮಾಡ್ತೀವೋ ಹಾಗೆ ಭಗವಂತನಲ್ಲಿ ನಾವು ನಿಷ್ಠಾ ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಮತ್ತು ಮನೋಜ್ಞಾನದಿಂದ ತನ್ನನ್ನು ತಾನು ಸಂಪೂರ್ಣವಾಗಿ ಭಗವಂತನನ್ನು ಅರ್ಪಿಸಿದಾಗ ನಮ್ಮ ಜೀವನಾಡಿಯ ಮತ್ತು ಜೀವನಕ್ಕೆ ಬೇಕಾಗುವಂತಹ ಎಲ್ಲ ಸೌಲಭ್ಯಗಳು ಕೂಡ ಭಗವಂತ ನಮಗೆ ಕರುಣಿಸ್ತಾನೆ. ಮೊದಲನೇದಾಗಿ ನಾವು ಈ ಜನ್ಮ ಎತ್ತದಾಗಲೇ ಭಗವಂತ ನಮಗೆ ಏನೇನು ಬೇಕೋ ಎಲ್ಲವನ್ನೂ ಕೂಡ ಕೊಟ್ಬಿಟ್ಟಿರ್ತಾನೆ. ನಮಗೆ ಏನು ಬೇಕೋ ಬೇಡ ಅನ್ನುವಂಥದ್ದು ನಮ್ಮ ಸ್ವಯಂ ನಿರ್ಧಾರ. ಹಾಗಿದ್ದಾಗಲೂ ಕೂಡ ಭಗವಂತ ಎಲ್ಲವನ್ನೂ ಕೊಟ್ಬಿಟ್ಟಿದ್ದಾನೆ, ನಾವು ಸುಮ್ಮನೆ ತಪಸ್ಸು ಮಾಡ್ಕೊಂಡು ಕೂತ್ಕೊಬಿಟ್ರೆ ಎಲ್ಲವೂ ದಕ್ಕುತ್ತೆ ಅನ್ನುವಂಥದ್ದು ನಮ್ಮ ತಪ್ಪು ತಿಳುವಳಿಕೆ. ಹಾಗಿರುವಾಗ ಪ್ರತಿ ದಿನವೂ ಕೂಡ ಇಷ್ಟ ದೇವರನ್ನು, ಕುಲದೇವರನ್ನು ಆರಾಧನೆ ಹೇಗೆ ಮಾಡಬೇಕು, ಹೇಗೆ ಭಗವಂತನನ್ನು ಹೊಲಿಸ್ಕೊಳ್ಳಬೇಕು ಅನ್ನುವಂಥದ್ದು ಪ್ರತಿದಿನ ಸಾಧ್ಯವಾದಷ್ಟೂ ಕೂಡ ಏನು ಬ್ರಾಹ್ಮಿಣಿ ಮುಹೂರ್ತ ಅನ್ನುವಂಥದ್ದು ಏನಿದೆಯೋ ಮೂರಿಂದ ನಾಲ್ಕು ಗಂಟೆ ಟೈಮು, ಮೂರಿಂದ ಆರು ಗಂಟೆ ಒಳಗಡೆಯಾಗಿ, ಸೂರ್ಯೋದಯ ಒಳಗಡೆಯಾಗಿ ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಅದೇ ರೀತಿ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೂ ಕೂಡ ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ. ಹೀಗಿರುವಾಗ ಈ ಎಲ್ಲ ಸಮಯದಲ್ಲೂ ಕೂಡ ನಾವು ಭಗವಂತನನ್ನು ಸ್ಮರಿಸುವಂತಹ ಪದ್ಧತಿಗಳು. ಮೊದಲನೇದಾಗಿ ನಾವು ಎಷ್ಟು ಶುಚಿತ್ವವಾಗಿರ್ತೀವಿ, ಶುಭ್ರವಾಗಿರ್ತೀವಿ, ತನ್ನು ಮನ ಧನದಿಂದ ನಮ್ಮ ಜ್ಞಾನವನ್ನು ಶುದ್ಧಿಪಡಿಸ್ಕೊಳ್ಳಬೇಕು, ದೇಹವನ್ನು ಶುದ್ಧಿಪಡಿಸ್ಕೊಳ್ಳಬೇಕು. ಮತ್ತು ವಾಸ್ತು ಅಂದರೆ ಸ್ಥಳದ ವಿಷಯದಲ್ಲಿ ಯಾವ ಜಾಗದಲ್ಲಿ ಇರ್ತೀವೋ, ಯಾವ ಜಾಗದವನ್ನು ನಾವು ಆಯ್ಕೆ ಮಾಡ್ಕೊಳ್ತೀವೋ ಭಗವಂತನ ಸ್ಮರಣೆಗೆ ಆ ಜಾಗವನ್ನು ಸ್ವಚ್ಛ ಮಾಡಿಕೊಳ್ಳುವಂಥದ್ದು ಪದ್ಧತಿ. ಅರಿಶಿಣದ ನೀರಲ್ಲಿ ಹಾಕಿ ಮತ್ತು ರೋಸ್ ವಾಟ್ರನ್ನು ಸ್ವಲ್ಪ ಹಾಕಿ ಸಂಪ ಸಂಪೂರ್ಣವಾಗಿ ಅಲ್ಲಿನ ಜಾಗವನ್ನು ಸ್ವಚ್ಛ ಮಾಡಿಕೊಳ್ಳುವಂಥದ್ದು, ನಾವು ಸ್ನಾನ ಮಡಿಯಿಂದ ಇರಬೇಕಾಗಿರುವಂಥದ್ದು ಪ್ರಾಮುಖ್ಯತೆ ಕೊಡ್ತೀವಿ.
ಎರಡನೇದಾಗಿ, ಆ ಪೂಜಾ ಸ್ಥಳಕ್ಕೆ ಎಷ್ಟರ ಮಟ್ಟಿಗೆ ನಾವು ಸ್ವಚ್ಛವನ್ನು ಮಾಡಿದ್ದೀವಿ, ನಮ್ಮ ದೇಹವನ್ನು ಎಷ್ಟು ಸ್ವಚ್ಛವಾಗಿ ಮಾಡಿಕೊಂಡಿದ್ದೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ತನು ಮನ ಜ್ಞಾನವನ್ನು ಶುದ್ಧಿ ಮಾಡಿದಾಗೆ ಆ ಸ್ಥಳಕ್ಕೂ ಕೂಡ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರದೇ ಇರೋ ರೀತಿಯಲ್ಲಿ ಅವಾಯ್ಡ್ ಮಾಡ್ಕೊಳ್ಳುವಂಥದ್ದು, ಯಾವುದೇ ಕರ್ಕಶ ಶಬ್ದ ಬರದೇ ಇರೋ ರೀತಿಯಲ್ಲಿ ಅವಾಯ್ಡ್ ಮಾಡ್ಕೊಳ್ಳುವಂಥದ್ದು. ನಮ್ಮ ಪೂಜಾ ವಿಧಾನ ನಾವು ಕುಳಿತಾದ ನಂತರ ಮುಗಿಯೋವರೆಗೂ ಕೂಡ ಯಾವ ಕಡೆಯಿಂದನೂ ಕೂಡ ಡಿಸ್ಟರ್ಬ್ ಆಗದೇ ಇರೋ ರೀತಿಯಲ್ಲಿ ಪ್ರಾಮುಖ್ಯತೆಯನ್ನು ವಹಿಸಬೇಕಾಗುತ್ತದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.